Hi ಎಲ್ರಿಗೂ, welcome to my all in one vlogs channel. ನಾನಿವತ್ತು ನಿಮಗೆಲ್ಲರಿಗೂ ತೋರಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿರುವಂಥ ರೆಸಿಪಿ ಬಂದುಬಿಟ್ಟು ಆನಿಯನ್ ಗೋಬಿ ಅಥವಾ ಈರುಳ್ಳಿ ಗೋಬಿ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಇದನ್ನ ನೀವು ಹೇಗಪ್ಪ ಮಾಡೋದು, ತುಂಬ ಕಷ್ಟನಂತ ಅಂದ್ಕೊಂಡ್ರೆ ಇಲ್ಲವೇ ಇಲ್ಲ, ಸಿಕ್ಕಾಪಟ್ಟೆ ಈಸಿ. ಮನೇಲಿರುವಂಥ ಪದಾರ್ಥನ ಯೂಸ್ ಮಾಡ್ಬೋದು. ಎರಡರಿಂದ ಮೂರು ಹೊರಗಡೆ ತರಬೇಕಾಗುತ್ತೆ ಅಷ್ಟೇ. ಅಷ್ಟು ಹಾಕ್ಬಿಟ್ಟು ಮಾಡಿಬಿಟ್ರೆ ಈ ಗೋಬಿ ಬಾಯಲ್ಲಿಟ್ಟರೆ ಕರಗ್ತಾ ಇರುತ್ತೆ, ಕ್ರಂಚಿಯಾಗಿರುತ್ತೆ, ಸಾಫ್ಟಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನೀವು ಮಾತ್ರ ಮನೇಲಿ ನಿಜವಾಗ್ಲೂ ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಮ್ಮ ಮಕ್ಳಿಗೆ ಇಷ್ಟ ಆಗುತ್ತೆ, ನಿಮ್ಮ ಮನೆಯಲ್ರಿಗೂ ಇಷ್ಟ ಆಗುತ್ತೆ. ಔಟ್ಸೈಡ್ ಮತ್ತು ಹೋಟ್ಲಲ್ಲಿ ನೀವು ತಗೊಂಡು ತಿನ್ನುವಂಥದ್ದು ತಪ್ಪುತ್ತೆ. ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ, ತಿನ್ನೋಕ್ಕೂ ಅಷ್ಟೇ ಸೂಪರಾಗಿತ್ತು ಟೇಸ್ಟು. ನಾನು ಯಾಕೆ ಇಷ್ಟೊಂದು ಪದೇ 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 ಹೇಳ್ತಾ ಇದ್ದೀನಿ ಅಂದರೆ ನಿಜವಾಗ್ಲೂ ಟೇಸ್ಟ್ ಅಷ್ಟು ಚೆನ್ನಾಗಿ ಬಂದಿತ್ತು, ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇರೋದು. ನೀವು ಖಂಡಿತವಾಗ್ಲೂ ನಿಮ್ಮ ಮನೇಲಿ ನೀವು ಟ್ರೈ ಮಾಡಲೇಬೇಕು, ಒಂದ್ಸಲ ತಿಂದು ನೋಡಲೇಬೇಕು. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಹಾಕುವಂಥ ವೀಡಿಯೋಗಳ ನೋಟಿಫಿಕೇಷನ್ ಬರುತ್ತೆ, ನೀವು ಈಸಿಯಾಗಿ ವೀಡಿಯೋನ ನೋಡ್ಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ. ನಾನಿಲ್ಲಿ ಮೊದಲಿಗೆ ನಮಗೆ ಬೇಕಾಗಿರುವಷ್ಟು ಈರುಳ್ಳಿನ ತೊಗೊಂಡಿದ್ದೀನಿ. ನಾಲ್ಕರಿಂದ ಐದು ಈರುಳ್ಳಿ ತೊಗೊಂಡಿದ್ದೀನಿ. ಅದನ್ನು ಎಷ್ಟಾಗುತ್ತೋ ಅಷ್ಟು ಚಿಕ್ಕದಾಗಿ, ಆದಷ್ಟು ತೆಳ್ಳಗೆ ಮತ್ತು ಉದ್ದಕ್ಕೆ ನೀವು ಕಟ್ ಮಾಡಿ ಇಟ್ಕೋಬೇಕಾಗುತ್ತೆ. ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮತ್ತೆ ಇದನ್ನು ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಏನಕ್ಕಂದರೆ ಈರುಳ್ಳಿ ಕಟ್ ಮಾಡಿದ್ದು ಹಂಗೆ ಗಟ್ಟಿ ಗಟ್ಟಿ ಇರುತ್ತಲ್ವ, ಈ ಥರ ನಾವು ನೀಟಾಗಿ ಕಲಸೋದ್ರಿಂದ, ಕದರೋದ್ರಿಂದ ಅದು ಎಳೆ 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 ಎಳೆಯಾಗಿ ಬಿಚ್ಕೊಳ್ಳುತ್ತೆ ಈರುಳ್ಳಿ. ಅದಕ್ಕೋಸ್ಕರ ಇಷ್ಟು ಮಾಡಿದ ನಂತರ ಇದಕ್ಕೆ ಆ್ಯಸ್ ಯೂಸಲ್ ನಿಮಗೆ ಗೊತ್ತು ಗೋಬಿಗೆ ಏನು ಹಾಕಬೇಕು, ಕಾರ್ನ್ಫ್ಲವರ್ ಹಾಕಬೇಕು. ನಾನು ಈರುಳ್ಳಿಗೆ ಎಷ್ಟು ಬೇಕೋ ಅಷ್ಟು ಕಾರ್ನ್ಫ್ಲವರ್ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಮೈದಾ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಎರಡು ಒಂದೇ ಪ್ರಮಾಣದಲ್ಲಿ ಹಾಕಿ, ಇದನ್ನು ಮೂರು ಚಮಚ ಹಾಕಿದರೆ ಅದನ್ನು ಮೂರು ಚಮಚ ಹಾಕಿ, ಮೈದಾ ಮೂರು ಚಮಚ ಹಾಕಿದರೆ ಕಾರ್ನ್ಫ್ಲವರ್ನು ಮೂರು ಚಮಚ ಹಾಕ್ಬಿಟ್ಟು ನೀವು ಇದನ್ನು ಕಲಿಸ್ಬೇಕಾಗುತ್ತೆ. ಇದ್ರ ಇದ್ರ ಜೊತೆಗೆ ಟೇಸ್ಟಿಗೋಸ್ಕರ ನೀವು ಅಚ್ಕಾರದ ಪುಡಿ ಇದ್ದರೆ ಕೊತ್ತಂಬರಿನೂ ಹಾಕ್ಕೋಬೋದು ನೀವು, ಬೇಡ ಅಂದರೆ ಬೇಡ, ಆಪ್ಷನಲ್ ಇದು. ನಮ್ಮ ಮನೇಲಿ ಕೊತ್ತಂಬರಿ ಇರಲಿಲ್ಲ, ಅದಕ್ಕೋಸ್ಕರ ನಾನು ಹಾಕಿಲ್ಲ. ಅಚ್ಕಾರ ಪುಡಿದು ಹಾಕ್ಬಿಟ್ಟು ಲಾಸ್ಟಿಗೆ ನೀವು ಮತ್ತೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ನೀರು ಅವಶ್ಯಕತೆ ಇಲ್ಲ, ನಿಮಗೆ ಕಲ್ಸೋದು ಕಷ್ಟ ಆಗುತ್ತೆ ಅಂದರೆ ನಾಲ್ಕರಿಂದ ಐದು ಡ್ರಾಪ್ಸ್ ಮಾತ್ರ ನೀವು ನೀರನ್ನ ಹಾಕೋಬೇಕಾಗುತ್ತೆ. ಹಾಕ್ಬಿಟ್ಟು ಮತ್ತೆ ಇದನ್ನು ನಮಗೆ ಗೋಬಿ ಹಿಟ್ಟಿನ ಅದಕ್ಕೆ ಬರೋಷ್ಟು ಬರೋ ತನಕನೂ ಇದನ್ನು ನೀವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಈ ಥರ ಚೆನ್ನಾಗಿ. ಇದನ್ನು ಎಷ್ಟು ನಾವು ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಹೋಗ್ತೀವೋ ಆ ಥರ ಇದು ನೀರು ಬಿಟ್ಕೊಳ್ಳುತ್ತೆ. ನಿಮಗೆ ಗೊತ್ತು ಈರುಳ್ಳಿ ನೀರು ಬಿಟ್ಕೊಳ್ಳುತ್ತೆ, ಅದಕ್ಕೋಸ್ಕರ ನೀವು ನೀರನ್ನ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ, ಹಾಕ್ತಾಯಿದ್ರೆ ಇನ್ನೂ ಒಳ್ಳೆಯದು. ನೋಡಿ ಗೋಬಿ ಈ ಥರ ನಾವು ಉಂಡೆ ಕಟ್ತೀವಲ್ಲ, ಉಂಡೆ ಅದಕ್ಕೆ ಬರಬೇಕು. ಅಂದರೆ ಎಣ್ಣೆಲಿ ಬಿಟ್ಟ ತಕ್ಷಣ ಈರುಳ್ಳಿ ಕದಡಬಾರ್ದು ಅಂತ ನಾನು ಈ ಥರ ಕಲಸಿಟ್ಟ ಮೇಲೆ ಒಂದೊಂದೇ ಉಂಡೆನ ಮಾಡಿಟ್ಕೊತಾ ಇದ್ದೀನಿ. ನಿಮಗೆ ಬೇಕಂದರೆ ಇನ್ನೂ ದೊಡ್ಡದು ಮಾಡ್ಕೊಳ್ಳಿ, ಇಲ್ಲ ಚಿಕ್ಕ ಬೇಕಂದರೆ ಚಿಕ್ಕದು ಮಾಡ್ಕೊಳ್ಳಿ. ಒಂದು ಬಾಣಲೆ ಇಡ್ತಾಯಿದ್ದೀನಿ. ಬಾಣಲೆ ಕಾದ್ಮೇಲೆ ಅದಕ್ಕೆ ಎಣ್ಣೆನೂ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಕಾದ ನಂತರ ಇದನ್ನು ನಾನು ಒಂದೊಂದಾಗಿ ಒಂದೊಂದಾಗಿ ಗೋಬಿ ನಾನೇನು ಉಂಡೆ ಮಾಡ್ಕೊಂಡಿರ್ತೀನಲ್ವ, ಒಂದಾದಮೇಲೆ ಒಂದು ಒಂದಾದಮೇಲೆ ಒಂದು ನೀವು ಇದನ್ನು ಹಾಕಬೇಕಾಗುತ್ತೆ. ನೀವು ಈ ಥರ ಉಂಡೆನ ಹಾಕಬೇಕಾದ್ರೆ ಆದಷ್ಟು ಮಧ್ಯಮ ಉರಿಯಲ್ಲಿ ನಿಮ್ಮ ಗ್ಯಾಸ್ ಒಲೆನ ಇಟ್ಕೊಳ್ಳಿ, ಯಾಕಂದರೆ ಇದು ಬೇಗ ಸೀದೋಗುತ್ತೆ. ಅದಕ್ಕೋಸ್ಕರ ನೀವು ಎಷ್ಟು ಮಧ್ಯಮ ಉರಿಯಲ್ಲಿಟ್ಟು ಚೆನ್ನಾಗಿ ಫ್ರೈ ಮಾಡ್ತೀರೋ ಅಷ್ಟು ಮೇಲ್ಗಡೆ ಕ್ರಂಚಿಯಾಗಿ ಒಳಗಡೆ ಸಾಫ್ಟಾಗಿ ಬರುತ್ತೆ. ಒಳಗಡೆ ಇರುವಂಥ ಈರುಳ್ಳಿ ಮತ್ತು ಹಿಟ್ಟು ಎಲ್ಲ ಚೆನ್ನಾಗಿ ಬೆಂದು ನಿಮಗೆ ತಿನ್ನೋಕ್ಕೆ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಆದಷ್ಟು ನೀವು ಲೋ ಫ್ಲೇಮಲ್ಲೇ ಇಟ್ಕೊಂಡ್ರೆ ಒಳ್ಳೆಯದು. ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಇದನ್ನು ನೀವು ಲೋ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕಾಗುತ್ತೆ. ಫ್ರೈ ಮಾಡಾದಮೇಲೆ ಈ ಥರ ನೋಡ್ಕೊಳ್ಳಿ, ಯಾವ ಥರ ಅಂದರೆ ಕಟ ಕಟ ಅಂತ ಸೌಂಡ್ ಬರಬೇಕು. ನಿಮ್ಮ ಸ್ಪೂ ನೀವು ಚಮಚದಲ್ಲಿ ಕೈ ಆಡಿಸ್ತಾ ಇರಬೇಕಾದ್ರೆ ಆ ಥರ ಬಂತು ಅಂದರೆ ಇದನ್ನ ನೀವು ಎತ್ಬಿಟ್ಟು ಸೈಡಿಗೆ ಇಟ್ಕೊಳ್ಳೋದು ಒಳ್ಳೆಯದು. ನೋಡಿ, ನಾನು ಈ ಥರ ಎತ್ತಿಟ್ಕೊತಾ ಇದ್ದೀನಿ. ಎತ್ತಿಟ್ಕೊಂಡ್ಬಿಟ್ಟು ಇನ್ನು ಉಳಿದಿರುವಂಥ ಹಿಟ್ಟಿದೆಯಲ್ಲ ಅದನ್ನು ನಾನು ಮತ್ತೆ ನಾನು ಎಣ್ಣೆಲಿ ಬಿಟ್ಕೊತಾ ಇದ್ದೀನಿ. ಈ ಥರ ನಾನು ಈ ಸಲ ಫಸ್ಟು ಒಂದು ಸ್ವಲ್ಪ ದೊಡ್ಡದಾಗಿ ಮಾಡಿದ್ದೆ, ಯಾಕೋ ನನಗೆ ಅದು ಇಷ್ಟ ಆಗಲಿಲ್ಲ. ಮತ್ತು ನೆಕ್ಸ್ಟ್ ಬ್ಯಾಚನ್ನ ನಾನು ಚಿಕ್ಕದಾಗಿ ಹಾಕ್ತಾಯಿದ್ದೀನಿ. ಚಿಕ್ಕದಾಗಿ ಹಾಕೋದ್ರಿಂದ ಬೇಗ ಬೆಂದ್ಕೊಳ್ಳುತ್ತೆ ಒಂದು, ಆಮೇಲೆ ಟೇಸ್ಟು ಚೆನ್ನಾಗಿರುತ್ತೆ, ಮಸಾಲೆ ಹಿಡಿಯುತ್ತೆ ಅದು. ಅದಕ್ಕೋಸ್ಕರ ಉಳಿದಿರುವಂಥದ್ದು ನಾನು ಮೂರನೇ ಬ್ಯಾಚನ್ನು ಇದೇ ಥರ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಎಲ್ಲದನ್ನು ನಾನು ಮೀಡಿಯಮ್ ಫ್ಲೇಯಲ್ಲಿ ಇಟ್ಬಿಟ್ಟೆ ಅದನ್ನು ಫ್ರೈ ಮಾಡ್ತಾ ಇರೋದು. ಪ್ಲೀಸ್ ನೀವು ಹಂಗೆ ಮಾಡಿ, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಲಾಸ್ಟಲ್ಲಿ ಈ ಥರ ಎಲ್ಲ ಎತ್ತಿಟ್ಕೊಂಡಿರ್ತೀರಲ್ವ, ಇದನ್ನು ಒಂದು ಹತ್ತು ನಿಮಿಷ ಆರಕ್ಕೆ ಬಿಟ್ಬಿಡಿ. ಆರಾದಮೇಲೆ ಮತ್ತೆ ನಾವೇನು ಕರೆದಿಟ್ಕೊಂಡಿರ್ತೀವಲ್ಲ ಅದನ್ನು ರಿಪೀಟ್ ನೀವು ಎಣ್ಣೆಲಿ ಹಾಕ್ಬಿಟ್ಟು ಮತ್ತೆ ಒಂದು ಐದು ನಿಮಿಷ ಎಲ್ಲದನ್ನೂ ಒಟ್ಟಿಗೆ ಮಾಡಿ. ಇದಾದಮೇಲೆ ಎಣ್ಣೆ ತೆಗೀರಿ. ಎಣ್ಣೆ ತೆಗೆದ್ಮೇಲೆ ಅದೇ ಬಾಣಲಿಗೆ ಎರಡರಿಂದ ಮೂರು ಚಮಚ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಬಿಟ್ಟು ಇದಕ್ಕೆ ಮೊದಲು ನೀವು ಬೆಳ್ಳುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ಳಿ, ಇಲ್ಲಾಂದರೆ ಅದೇ ಬೆಳ್ಳುಳ್ಳಿನ ಸ್ವಲ್ಪ ಕಲ್ಲಲ್ಲಿ ಹಾಕಿ ಜಜ್ಜಿಬಿಟ್ಟು ಅದನ್ನು ನೀವು ಒಗ್ಗರಣೆಗೆ ಹಾಕಬೇಕಾಗುತ್ತೆ. ಇದ್ರ ಜೊತೆಗೆ ಒಂದು ಚಮಚ ಶುಂಠಿ, ಶುಂಠಿ ಪೇಸ್ಟ್ ಆದರೂ ಹಾಕಿ, ಇಲ್ಲ ಸಣ್ಣದಾಗಿ ಕಟ್ ಮಾಡಿದಾದರೂ ಹಾಕಿ. ಇದ್ರ ಜೊತೆಗೆ ಎರಡರಿಂದ ಮೂರು ಹಸಿರು ಮೆಣಸಿನ್ಕಾಯಿನ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ ಎರಡು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇದನ್ನು ಹಿಂಗೆ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಇದರೊಟ್ಟಿಗೆ ಉಪ್ಪು ಹಾಕ್ಬಿಟ್ಟು ನೀವು ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಈ ಥರ ಫ್ರೈ ಮಾಡಿದ ನಂತರ ಇದ್ರಿಗೆ ನೀವು ಎರಡರಿಂದ ಮೂರು ಚಮಚ ನೀವು ಟೊಮೊಟೊ ಸಾಸ್ ಹಾಕೋಬೇಕಾಗುತ್ತೆ. ಇಲ್ಲ ಟೊಮೊಟೊ ಸಾಸ್ ನಮ್ಮ ಮನೇಲಿ ಇಲ್ಲ ಅನ್ನೋದಾದರೆ ನೀವು ಮನೆಯಲ್ಲೇ ಮಾಡ್ಕೋಬೋದು. ಇದ್ರ ಜೊತೆಗೆ ಸೋಯಾ ಸಾಸ್ನು ಟೂ ತ್ರೀ ಟೇಬಲ್ ಸ್ಪೂನಷ್ಟು ಹಾಕೋಬೇಕಾಗುತ್ತೆ. ಇದಾದಮೇಲೆ ವೆನೆಗರ್, ವೆನೆಗರ್ ಇಲ್ಲಾಂದರೆ ನೀವು ನಿಂಬೆ ಹುಳಿನೂ ಹಾಕೋಬೋದು. ಇದಾದಮೇಲೆ ನೆಕ್ಸ್ಟ್ ನಾನು ಏನು ಮಾಡ್ತಾಯಿದ್ದೀನಿ, ಕಾರ್ನ್ಫ್ಲೋರ್ನ ಒಂದು ಬಟ್ಲಿಗೆ ಹಾಕ್ಬಿಟ್ಟು ಕಲಸ್ಬಿಟ್ಟು ಅದೇ ಕಾರ್ನ್ಫ್ಲೋರು ನೀರನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಅಂದರೆ ನಾನು ಕಾರ್ನ್ಫ್ಲೋರ್ ಸಪ್ರೇಟಾಗಿ ಕಲಿಸ್ಕೊಂಡಿಲ್ಲ, ನಾನೇನು ಗೋಬಿ ಹಿಟ್ಟು ಕಲಸಿದ್ನಲ್ಲ ಅದನ್ನೇ ಅದರಲ್ಲೇ ಸ್ವಲ್ಪ ಹಿಟ್ಟಿನ ಅಂಶ ಉಳಿದ್ರಿಂದ ಅದಕ್ಕೆ ನೀರು ಹಾಕ್ಬಿಟ್ಟು ಚೆನ್ನಾಗಿ ಇದು ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಹಾಕ್ತಾಯಿದ್ದೀನಿ. ಲಾಸ್ಟಲ್ಲಿ ಅಚ್ಚ ಖಾರ ಪುಡಿ ಹಾಕ್ಕೊತಾ ಇದ್ದೀನಿ. ನಿಮಗೆ ಖಾರ ಬೇಕು, ಜಾಸ್ತಿ ಖಾರ ಬೇಕು ಅನ್ನೋದಾದರೆ ಅಚ್ಚ ಖಾರ ಪುಡಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ.
ಇದಾದಮೇಲೆ ಸ್ವಲ್ಪ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಬಿಟ್ಟು ನೀವು ಮತ್ತೆ ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಗೋಬಿ ಜಾಸ್ತಿ ಕ್ರಿಸ್ಪಿ ಆಗಿರೋದ್ರಿಂದ ಸ್ವಲ್ಪ ಅದು ಸ್ಮೂತ್ ಆಗಬೇಕಲ್ವ, ಅದಕ್ಕೋಸ್ಕರ ನೀರಿನ ಅಂಶ ಇರಲಿ ಅಂತ. ಬೇಡ ಅಂದರೆ ಬೇಡ ನೀರು ನಿಮಗೆ.
ಹಾಗೆ ನನ್ನ ಚಾನಲ್ನ ಓಪನ್ ಮಾಡಿ ನೋಡಿ, ಡೈಲಿ ಲಾಗ್ ಆಗ್ತಾಯಿದ್ದೀನಿ, ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ.
ನನ್ನ ಪ್ರಕಾರ ಇವಾಗ ಗೋಬಿ ಹಾಕುವಂಥ ಸಮಯ ಬಂದಿದೆ. ಹೌದು, ಹಾಕ್ಬಿಟ್ಟು ನೀವು ಇದನ್ನು ಐದರಿಂದ ಹತ್ತು ನಿಮಿಷ ಲೋ ಫ್ಲೇಮ್ ಇಲ್ಲ ಹೈ ಫ್ಲೇಮ್ ಎರಡರಲ್ಲಿ ಯಾವುದಾದ್ರೂ ನೀವು ಇಟ್ಬಿಟ್ಟು ಬೇಗ ಬೇಯಿಸ್ಬಿಟ್ಟು ಲಾಸ್ಟಿಗೆ ಒಂದು ಪ್ಲೇಟ್ ತೊಗೊಳ್ಳಿ, ಸರ್ವ್ ಮಾಡ್ಕೊಳ್ಳಿ, ತಿನ್ನಿ. ನಿಜವಾಗ್ಲೂ ಚಪ್ಪರಿಸ್ಕೊಂಡು ತಿಂತೀರ ಬಾಯಿನ, ಅಷ್ಟು ಟೇಸ್ಟು ಚೆನ್ನಾಗಿರುತ್ತೆ. ಬಾಯಲ್ಲಿ ನೀರು ಬರ್ತಾನೆ ಇರುತ್ತೆ, ಇನ್ನು ತಿನ್ಬೇಕನ್ಸುತ್ತೆ. ನೀವು ನಿಜವಾಗ್ಲೂ ವೀಕ್ಲಿ ಟೂ ತ್ರೀ ಟೈಮ್ಸ್ ಮಾಡ್ಕೊಂಡು ತಿಂದೇ ತಿಂತೀರಾ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಬಿಟ್ಟು, ಇಷ್ಟ ಆದಲ್ಲಿ ಇಲ್ಲ ಈ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.